ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಬಾವಿ. ಫಸ್ಟು ನಮ್ಮ ಬಾವಿ ನೋಡಿಬಿಡ್ರಿ. ಒಂದು ಇಪ್ಪತ್ತೈದು ಅಡಿ ಆಳ ಇದೆ. ಇಪ್ಪತ್ತೈದು ಅಡಿನೂ ಇಲ್ಲ ಅನ್ಕೊತೀನಿ, ಇಪ್ಪತ್ತಡಿ ಇಪ್ಪತ್ತೆರಡು ಅಡಿ ಇರ್ಬೋದು. ಸುತ್ತ ಬಾವಿ ಸುತ್ತ ಈ ಥರ ಸುಬಾಬುಲು ಸುಬಾಬುಲ್ ಗಿಡ ಇದ್ದಾವೆ, ಸಿಕ್ಕಾಪಟ್ಟೆ ಇದ್ದಾವೆ. ಫಸ್ಟು ಬಾವಿ ನೋಡ್ಕೊಂಬಿಡಿ ನೀಟಾಗಿ. ಒಂದು ಇಪ್ಪತ್ತೈದು ಅಡಿ ಆಳ. ಮತ್ತು ಅಲ್ಲಿ ಬಾವಿ ಒಳಗಡೆ ನೀರಿನಲ್ಲಿ ಆ ಪಾಚಿ ಎಲ್ಲ ಬೆಳ್ಕೊಂಡಿದೆ ನೋಡಿ, ಸಿಕ್ಕಾಪಟ್ಟೆ ತೇಲ್ತಾ ಇದೆ. ಅದು ಇರಬೇಕಾ ಇರಬಾರ್ದಾ ಏನು ಅಂತ ಡೀಟೇಲಾಗಿ ಹೇಳ್ತೀನಿ, ನೋಡ್ಕೊಳ್ಳಿ ಫಸ್ಟು. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಇವಾಗ ಹೊಸದಾಗಿ ಯಾರಾದರೂ ತೋಟ ಮಾಡಬೇಕು ಅಥವಾ ಜಮೀನು ಮಾಡಬೇಕು, ಇನ್ನೊಂದು ಸೈಡ್ ಸೋರ್ಸ್ ಆಫ್ ಇನ್ಕಮ್ ಬೇಕು, ತೋಟದಲ್ಲಿ ಸ್ವಲ್ಪ ನೆಮ್ಮದಿ ಜೀವನ ಕಳೀಬೇಕು ಅಂತ ಆಸೆ ಪಡೋರು, ಹೊಸದಾಗಿ ತೋಟ ಮಾಡೋರು ಇರಲಿ, ಆಲ್ರೆಡಿ ತೋಟ ಮಾಡ್ತಿರೋರಾಗಲಿ, ಮಾಡಬೇಕು ಅಂತ ಪ್ಲ್ಯಾನ್ ಮಾಡೋರು, ಜಮೀನು ಇರೋರು, ಜಮೀನು ಇಲ್ಲದೆ ಇರೋರು, ಎಲ್ರಿಗೂ ಒಂದು ಯೂಸ್ ಆಗೋಂಥ ಇನ್ಫಾರ್ಮೇಷನ್ನು. ಏನಪ್ಪ ಅಂದರೆ, ಬಾವಿ ಇಂಪಾರ್ಟೆಂಟಾ ಬೋರ್ ಇಂಪಾರ್ಟೆಂಟಾ? ಬಾವಿ ಇರಬೇಕಾ ಬೋರ್ವೆಲ್ ಇರಬೇಕಾ ತೋಟದಲ್ಲಿ? ತೋಟಕ್ಕೆ ಯಾವುದು ಇಂಪಾರ್ಟೆಂಟು ಅಂತ ಹೇಳ್ತೀನಿ. ನನಗೆ ನಾನು ತಿಳ್ಕೊಂಡಿರೋ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ಹೇಳ್ತೀನಿ. ನನಗಿಂತ ಚೆನ್ನಾಗಿ ತಿಳ್ಕೊಂಡಿರೋರು ಇರ್ತಾರೆ ಇರ್ತಾರೆ ಎಲ್ಲ ಇದ್ದಾರೆ. ಅವರೆಲ್ಲರೂ ಒಪಿನಿಯನ್ನು, ನನಗೂ ಅನಿಸಿರೋದು, ಸ್ವಂತ ಅನುಭವ ಆಗಿರೋದು, ಆಮೇಲೆ ಅವ್ರು ಹೇಳಿದ ಮೇಲೆ ಕೆಲವೊಂದಿಷ್ಟು ವಿಚಾರಗಳು ಹೌದು ನಿಜ ಅಂತ ಅನಿಸಿರೋದು ನಮಗೆ ಗೊತ್ತಿರುತ್ತೆ, ಆದರೂ ಅದು ಗೊತ್ತಿಲ್ಲದೆ ಇರೋ ಥರ ಇರುತ್ತೆ. ಅಂಥ ವಿಚಾರಗಳು ಎಲ್ಲ ಹೇಳ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಆಮೇಲೆ ಇಲ್ಲಿ ನೋಡಿ, ಗೀಜಗದ ಗೂಡುಗಳಿವು. ಇವೆಲ್ಲ ತೋಟದಲ್ಲಿ ಇರಬೇಕು. ನೀವು ಬೆಂಕಿ ಹಾಕ್ಬಿಟ್ರೆ, ಈ ಗಿಡ ಮರಗಳನ್ನೆಲ್ಲ ಕಡ್ದ್ಬಿಟ್ಟು ನೀವು ಬೆಂಕಿ ಹಾಕ್ಬಿಟ್ರೆ ಇವೆಲ್ಲ ಹೋಗ್ಬಿಡುತ್ತೆ. ಇನ್ನೊಂದು ವಿಚಾರ, ನಂದು ಯಾದಗಿರಿ ಯಾದಗಿರಿ ಇವನೇನಪ್ಪ ಬೆಂಗಳೂರು ಕನ್ನಡದಲ್ಲಿ ಮಾತಾಡ್ತಾ ಇದ್ದೇನೆ ಅಂತ ಅನ್ಕೋಬೇಡ್ರಿ. ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವಿಚಾರನೂ ಅರ್ಥ ಆಗಬೇಕು. ಹಾಗಾಗಿ ಸ್ವಲ್ಪ ಸರಳ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ. ನಮ್ಮ ಭಾಷೆ ಹೆಂಗಪ್ಪ ಅಂದರೆ ಸ್ವಲ್ಪ ರಫ್ ಆಗಿರುತ್ತೆ, ಇರಲಿ, ಸಮಯ ಬಂದಾಗ ಆ ಆ ಭಾಷೆ ಆ ಭಾಷೆ ಮಾತಾಡ್ತಾನು ವಿಡಿಯೋ ಮಾಡೋಣ, ಆ ಆ ವಿಚಾರ ಬೇಡ ಈಗ. ಏನಪ್ಪ ಅಂದರೆ, ನೀವು ನಿಮಗೆ ನೀಟಾಗಿ ಝೂಮ್ ಮಾಡಿ ನೋಡಿದರೆ ಅಲ್ಲಿ ನೀರು ಬರ್ತಾ ಇದೆ ನೋಡಿ, ಅದು ನೀರಿನ ಸೆಲೆಗಳು ಅಂತಾರೆ. ನಮ್ಮ ಸೈಡು ನಾವು ನೀರಿನ ಜಲಿ ಅಂತೀವಿ. ಈ ಥರ ಪ್ರತಿ ಸುತ್ತ ಇದ್ದಾವೆ, ಹ್ಮ್ ನಾಲ್ಕು ದಿಕ್ಕಲ್ಲೂ ಇದ್ದಾವೆ, ನಾಲ್ಕು ದಿಕ್ಕಲ್ಲೂ ಇದ್ದಾವೆ. ಇದು ಬಾವಿ ಸೈಜು ಒಂದು ಐವತ್ತಡಿ ಉದ್ದ ಇದೆ, ಒಂದು ಮೂವತ್ತಡಿ ಅಗಲ ಇದೆ, ಒಂದು ಇಪ್ಪತ್ತೈದು ಇಪ್ಪತ್ತೈದು ಅಡಿನೇ ಇಟ್ಕೊಳ್ರಿ ಆಳ ಐತೆ. ಏನಪ್ಪ ವಿಶೇಷ ಅಂದರೆ, ಬಾವಿ ನೀರು ಇಷ್ಟೊಂದೆಲ್ಲ ಸಸ್ಯ ಇದಾವಲ್ಲ, ಈ ಆಕ್ವಾ ಪ್ಲಾಂಟ್ಸ್ ಅಂತಾರೆ. ಆಕ್ವಾ ಪ್ಲಾಂಟ್ಸ್ ಅಂದರೆ ನೀರಿನ ಮೇಲೆ ನೀರಿನ ಒಳಗೆ ಬೆಳೆಯುವಂಥ ಸಸ್ಯಗಳು. ಇವುಗಳಿಂದ ನಮಗೇನು ಲಾಭ? ಇವು ನೀರಲ್ಲಿ ಆಕ್ಸಿಜನ್ನ ಜನ್ರೇಟ್ ಮಾಡ್ತವೆ. ಆಕ್ಸಿಜನ್ ಜನರೇಟ್ ಮಾಡಿದ್ರೆ ನಮಗೇನು ಲಾಭ? ನಮಗೇನು ಲಾಭ ಅಲ್ಲ, ಅಲ್ಲಿ ಒಳಗಡೆ ಇರೋ ಜಲಚರಗಳು, ಮೀನು, ಕಪ್ಪೆ, ಹಾವು, ಏಡಿ ಇಂಥ ಜೀವಿಗಳಿಗೆ ಅವು ಯೂಸ್ ಆಗುತ್ತೆ. ಅವು ಅವುಗಳಿಂದ ನಮಗೇನು ಲಾಭ ಅಂತ ಅಂದರೆ, ಅವು ನೀರಲ್ಲಿ ಇರ್ತಾವಲ್ಲ, ಆ ನೀರಲ್ಲಿದ್ದಾಗ ಮೀನುಗಳು ಯಥೇಚ್ಛವಾಗಿ ಎಲ್ಲ ಕಡೆ ನೀರಲ್ಲಿ ಯಥೇಚ್ಛವಾಗಿ ಕಾಣೋದು ಮೀನು ಮತ್ತು ಕಪ್ಪೆ. ಅದರಲ್ಲೂ ಯಥೇಚ್ಛವಾಗಿ ಅಂದರೆ ಮೀನುಗಳು. ಮೀನುಗಳು ಯಾವುದೇ ಸೈಜ್ ಆಗಿರಲಿ, ಚಿಕ್ಕ ಸೈಜ್ ಆಗಿರಲಿ, ದೊಡ್ಡ ಸೈಜ್ ಆಗಿರಲಿ, ಆ ಮೀನುಗಳಿದ್ದಾಗ ಏನಾಗುತ್ತೆ ಅಂದರೆ ಅವು ವೇಸ್ಟ್ ಮಾಡ್ತವೆ. ಅಂದರೆ ಮಲಮೂತ್ರ ಮಾಡ್ತಾವಲ್ಲ, ಆ ಮಲಮೂತ್ರ ಆ ಮಲಮೂತ್ರ ನಮಗೆ ಗೊಬ್ಬರದ ನೀರಾಗಿ ಕನ್ವರ್ಟ್ ಆಗುತ್ತೆ. ಗೊಬ್ಬರದ ನೀರಾಗಿ ಕನ್ವರ್ಟ್ ಆಗುತ್ತೆ. ಆ ಗೊಬ್ಬರದ ನೀರು ಹೇಗಪ್ಪ ಅಂದರೆ, ಅದರ ಮೀನಿನ ತ್ಯಾಜ್ಯ, ಮೀನಿನ ತ್ಯಾಜ್ಯಲ್ಲಿ ಅಮೈನೋ ಆಸಿಡ್ ಇರುತ್ತೆ. ಅದು ಲಿಮಿಟೆಡ್ ಕ್ವಾಂಟಿಟಿಯಲ್ಲಿ ಇರುತ್ತೆ. ಅಂದರೆ ನೀರು ಎಷ್ಟೊಂದು ಯಥೇಚ್ಛವಾಗಿದ್ದಾಗ ಅದು ಕ್ವಾಂಟಿಟಿ ಕಡಿಮೆ ಆಗಿಬಿಡುತ್ತೆ. ಪ್ರತಿದಿನ ಡೈಲ್ಯೂಟ್ ಆಗ್ತಾ ಇರುತ್ತೆ. ಡೈಲ್ಯೂಟ್ ಆಗೋದ್ರಿಂದ ನಮಗೆ ಬೆಳೆಗಳಿಗೆ ಉತ್ತಮ ಬೆಳೆವರ್ಧಕ, ಅಂದರೆ ಸಾಕಷ್ಟು ಪೋಷಕಾಂಶಗಳು ಇರುತ್ತೆ ಅದರಲ್ಲಿ. ಪೋಷಕಾಂಶಗಳು ಇರೋದ್ರಿಂದ ನಮ್ಮ ಬೆಳೆಗಳಿಗೆ ಉತ್ತಮ ಉತ್ತಮ ನೀರು ಅಂತ ಅನ್ಬೋದು. Borewell ಆದರೆ ನಿಮಗೆ ತುಂಬ ಡೀಪಾಗಿ ನೂ ಎರಡು ನೂರು ಅಡಿ, ಮುನ್ನೂರು ಅಡಿ, ನಾನ್ನೂರು ಅಡಿ, ಐದುನೂರು ಅಡಿ, ನೀವು ಬೆಂಗಳೂರು ಸೈಡ್ ಹೋಗ್ಬಿಟ್ರೆ ಸಾವಿರ ಅಡಿ, ಸಾವಿರದ ಎರಡು ನೂರು ಅಡಿ, ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ಒಂದು ಸಾವಿರ ಅಡಿ, ಹನ್ನೆರಡು ನೂರು ಅಡಿ ಈ ಥರ ಹೇಳ್ತಾರೆ. ಆ ಥರ ಹೋಗ್ಬಿಟ್ರೆ ನೀವು ತುಂಬ ಅಂದರೆ ತುಂಬ ಆ್ಯಸಿಡಿಕ್ ವಾಟರು, ತುಂಬ ಹಾರ್ಡ್ ವಾಟ್ರು, ತುಂಬ ಲೈಮ್ ವಾಟ್ರು, ತುಂಬ ಕೆಮಿಕಲ್. ಸಾವಿರ ಅಡಿ ಹೋಗ್ಬಿಟ್ರೆ ನಿಮ್ಮ ಭೂಮಿಲಿ ಸಿಕ್ಕಾಪಟ್ಟೆ ಕೆಮಿಕಲ್ಸೇ ಸಿಗುತ್ತೆ. ಅಂದರೆ ಯಾವುದೋ ಬೇಕಾಗಿದ್ದು ಇರೋದು, ಬೇಡದೇ ಇರೋದು ತುಂಬ ಯಥೇಚ್ಛವಾಗಿದ್ದರೆ ಬೆಳೆಗೆ ತುಂಬ ಡೇಂಜರ್ ಅದು, ಭಾಳ ಅಂದರೆ ಭಾಳ ಡೇಂಜರು. ನೀವು ಬೋರ್ನ ನೆಂಚ್ಕೊಂಡು ತೋಟ ಮಾಡೋರಿಗೆ ನಾನು ಏನೂ ಹೇಳೋಕ್ಕಾಗಲ್ಲ. ಈಗ ಬೋರ್ ಆಲ್ರೆಡಿ ಬೋರ್ನ ಬೋರ್ ಇದೆಯಪ್ಪ, ನಂಗೆ ಬಾವಿ ತೆಗ್ಸೋ ಶಕ್ತಿ ಇಲ್ಲ, ಅಷ್ಟೊಂದು ದುಡ್ಡಿಲ್ಲ ಅಂತ ಅನ್ನೋರು ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಖರ್ಚು ಮಾಡಿಬಿಟ್ರೆ Borewell ರೀಚಾರ್ಜ್ ಮಾಡ್ಕೊಳ್ರಿ. Borewell ರೀಚಾರ್ಜ್ ಮಾಡ್ಕೊಳ್ರಿ. Borewell ರೀಚಾರ್ಜ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಮಳೆ ನೀರು ಕೊಯ್ಲು ಅಂತ ಹೇಳ್ತಾರಲ್ಲ, ಕನ್ನಡದಲ್ಲಿ ಹೇಳಬೇಕು ಅಂದರೆ ಮಳೆ ನೀರೆಲ್ಲ ನಿಮ್ಮ ಬೋರ್ಗೆ ಫಿಲ್ಟರ್ ಆಗಿ ಹೋಗೋ ಥರ ನೀವು ವ್ಯವಸ್ಥೆ ಮಾಡ್ಕೊಂಡ್ಬಿಟ್ರೆ ನಿಮ್ಮದು ವಾಟರ್ ಡೈಲ್ಯೂಟ್ ಆಗಿ ಅಸಿಡಿಕ್ ಕಂಟೆಂಟ್ ಕಮ್ಮಿ ಆಗುತ್ತೆ. ಆವಾಗ ನಿಮಗೆ ಸ್ವಲ್ಪ ಆ ನೀರು ಕುಡಿಯೋಕ್ಕೆ ಆಯಿತು, ಬೆಳೆಗಳಿಗಾಯ್ತು ಯೋಗ್ಯ ಆಗುತ್ತೆ ಯೋಗ್ಯ ಆಗುತ್ತೆ. ಆಮೇಲೆ ಇದೊಂದು ಮುಖ್ಯವಾಗಿ ತೋರಿಸ್ತಿದ್ದೀನಲ್ಲ, ಅಲ್ಲೆಲ್ಲ ಬಸಿ ನೀರು ಬರ್ತಾ ಇದೆ ಭೂಮಿಲಿ. ಅಂದರೆ ನೋಡ್ರಿ, ನಮ್ಮದು ಯಾದಗಿರಿ ಜಿಲ್ಲೆ, ಯಾದಗಿರಿ ಜಿಲ್ಲೆಯಲ್ಲಿ ನಮಗೆ ಒಂದು ಇಪ್ಪತ್ತಡಿಗೆ ಈ ಥರ ನೀರು ಸಿಗ್ತಾ ಇದೆ ಅಂದರೆ ಮಿಕ್ಕಿದ ಎಲ್ಲ ಕಡೆನೂ ನೀರಿದೆ, ಭೂಮಿಲಿ ನೀರಿದೆ. ಅಂದರೆ ನೀವು ಬಾವಿ ತೆಗ್ಸೋ ಜಾಗ ಹೇಗಿರ್ಬೇಕು ಅಂದರೆ ಸ್ವಲ್ಪ ತಗ್ಗು ಪ್ರದೇಶ ಆಗಿರ್ಬೇಕು, ಜಮೀನಿನ ತಗ್ಗು ಪ್ರದೇಶ. ಅಂದರೆ ಮಳೆ ನೀರು ತಾನಾಗಿ ತಾನೇ ಭೂಮಿ ಒಳಗಡೆ ಇಂಗ್ಬಿಟ್ಟು ನಿಮ್ಮ ಭೂಮಿಗೆ ಅದು ಮಣ್ಣಿನ ಮುಖಾಂತರವಾಗಿ, ಕಲ್ಲುಗಳ ಸಂಧಿಗಳ ಮುಖಾಂತರವಾಗಿ ಅದು ಬರಬೇಕು. ಅಂದರೆ ಅದು ಫಿಲ್ಟರ್ ಆಗಿ ಬರುತ್ತೆ, ಒಳ್ಳೆ ನೀರದು. ಆಮೇಲೆ ನೀವು ನ್ಯಾಚುರಲ್ ಫಾರ್ಮಿಂಗ್ ಮಾಡೋರು ಅಥವಾ ನೀವು ಜಮೀನಿಗೆ ಕೆಮಿಕಲ್ ಗೊಬ್ಬರ ಬಳಸದೇ ಇರೋರು ಪದೇ ಪದೇ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ನಿಮ್ಮ ಜಮೀನಿಗೆ ಆಟೋಮೆಟಿಕ್ ನಿಮ್ಮ ಬಾವಿ ಇದ್ರೆ ಅಥವಾ ನಿಮ್ಮ Borewell ಇದ್ರೆ ಆಟೋಮೆಟಿಕ್ ಆಗಿ ನೀರು ಜಾಸ್ತಿ ಆಗ್ತಾ ಹೋಗುತ್ತೆ ವರ್ಷದಿಂದ ವರ್ಷಕ್ಕೆ. ಅದು ಯಾಕೆ ಅಂದ್ರೆ because of ಅರ್ಥವರ್ಮ್ಸ್, ಅಂದ್ರೆ ಎರೆಹುಳುಗಳ ಕಾರಣಗಳಿಂದ, ಎರೆಹುಳುಗಳು ಮಾಡೋ ಆ ರಂಧ್ರಗಳಿಂದ ಭೂಮಿ ಭೂಮಿನ ಸೀಳಿ ಸೀಳಿ ಪ್ರತಿದಿನ ಅವು ನಮಗಾಗಿ ದುಡಿಯೋ ಕಾರಣಗಳಿಂದ ಅದು ಭೂಮಿಯಲ್ಲಿ ನೀರು ಹೆಚ್ಚಿಗಾಗುತ್ತೆ. ಆಮೇಲೆ ವಿಷಯಕ್ಕೆ ಬರೋಣ. ಏನಪ್ಪಾ ಅಂದ್ರೆ ಇಲ್ಲಿ ನೋಡಿ, ಇಷ್ಟೊಂದು ನೀರು ಬರ್ತಾ ಇದೆಯಲ್ಲ, Borewell ಅಲ್ಲಿ ಚಾನ್ಸಸ್ ಇರಲ್ಲ. Borewell ಅಲ್ಲಿ ಪಾಯಿಂಟ್ ಅಲ್ಲೇ ಬರ್ಬೇಕು ನೀರು. ಇಲ್ಲಿ ನೋಡಿ, ಇಷ್ಟೊಂದು ದೊಡ್ಡ ಏರಿಯಾದಲ್ಲಿ ನೋಡಿ, ಇಲ್ಲಿಂದನೂ ಸ್ವಲ್ಪ ಸ್ವಲ್ಪ ನೀರು ಬರ್ತಾ ಇದೆ. ಏನಂದ್ರೆ ಈ ಏರಿಯಾ ಜಾಸ್ತಿ ಆಗೋದ್ರಿಂದ ನೀರ್ ಬರೋ ಚಾನ್ಸಸ್ ತುಂಬಾ ಜಾಸ್ತಿ ಆಗಿರುತ್ತೆ. ಆಮೇಲೆ ಭೂಮಿಲಿ ಇಂಗೋ ನೀರು ಇನ್ನೂ ಆ ನೀರು ಬರುತ್ತೆ. ಆಮೇಲೆ ಈ ರೀತಿ ಭೂಮಿ ಮೇಲೆ ಒಂದು ಐವತ್ತಡಿ ಭೂಮಿ ಮೇಲೆ ಸ್ಟಾಕ್ ಮಾಡೋದ್ರಿಂದ ಈ ತರ ಈ ಅಕ್ವಾ ಪ್ಲಾಂಟ್ಸ್ ಅಂತ ಹೇಳ್ತಾರಲ್ಲ, ಇವೆಲ್ಲ ಪಾಚಿ ಗೀಚಿ ಗ್ರೀನ್ ಆಲ್ಗೆ ಇದೆಲ್ಲ ಬೆಳೆಯೋದ್ರಿಂದ ನೀರು ತುಂಬಾ ಸಮೃದ್ಧಿ ಆಗುತ್ತೆ. ನೀವು ಮೀನ್ ಸಾಕಾಣಿಕೆ ಮಾಡಬೇಕು ಅಂತಂದ್ರೆ ಇಂಥ ನೀರಲ್ಲಿ ಬಿಟ್ರೆ ನೀವು ಮೀನುಗಳಿಗೆ ಫುಡ್ ಹಾಕೋದೇ ಬೇಡ. ಈ ತರದ್ದು ಈ ಪ್ಲಾಂಟ್ಸ್ನೆಲ್ಲ ತಿನ್ಕೊಂಡು ಅವು ಬೆಳ್ಕೊಂಡ್ಬಿಡುತ್ತೆ. ಹಾಗಾಗಿ ನಿಮ್ಗೆ ಒಂದ್ ರೂಪಾಯಿ ಖರ್ಚಿಲ್ದೇನೂ ನಿಮ್ಮ ಮೀನುಗಳು ಬೆಳ್ಕೊಂಡ್ಬಿಡುತ್ತೆ. ಆಮೇಲೆ ಆ ಮೀನುಗಳು ವೇಸ್ಟ್ ಮಾಡೋ ನೀರು ನಿಮ್ಮ ಬೆಳೆಗೆ ಒಳ್ಳೆ ಗೊಬ್ಬರದ ನೀರಾಗಿ ಕನ್ವರ್ಟ್ ಆಗುತ್ತೆ. ಒಂಥರ ಒಂದರಲ್ಲಿ ಎರಡು ಹಕ್ಕಿ ಹೊಡೆಯೋದಂತಾರಲ್ಲ ಆ ಥರ.
ಆಮೇಲೆ ಬೋರ್ಗೆ ಈ ಬಾವಿ ಹಾಕ್ಸಿ ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಆಯಿತು. ಯಾವುದೇ ಕಾರಣಕ್ಕೂ ನೀರು ಕಮ್ಮಿ ಆಗಿಲ್ಲ. ನಮಗೆ ಪ್ರತಿದಿನ ನಾಲ್ಕರಿಂದ ಐದು ಅವರ್ ಆಗುವಷ್ಟು ನೀರು ಬರ್ತಾ ಇರುತ್ತೆ. ಬೋರಲ್ಲಿ ಆ ಚಾನ್ಸಸ್ ಇರಲ್ಲ, ಬೋರಲ್ಲಿ ಆ ಚಾನ್ಸಸ್ ಇರಲ್ಲ. ಬೋರು ನಾನು ಹಾಕಿ ಒಂದು ವರ್ಷಕ್ಕೆ ಕೆಟ್ಟೋಗಿರೋದು, ಒಂದು ವರ್ಷಕ್ಕೆ ಬೋರ್ ಹೋಯ್ತು ಅಂತ ಹೇಳಿ ಎರಡು ವರ್ಷಕ್ಕೆ ಹೋಗಿ ಮೂರು ವರ್ಷಕ್ಕೆ ಹೋಗೈತೆ. ಆಮೇಲೆ ಹಾ ಕೆಲವೊಬ್ರು ಬೋರು ಹತ್ತು ಬೋರು ಇಪ್ಪತ್ತು ಬೋರು ಹೊಡ್ಸಿರೋರ್ನು ಕೇಳಿದ್ದೀನಿ. ಆ ರೀತಿ ಹತ್ತು ಬೋರು ಇಪ್ಪತ್ತು ಬೋರು ಹೊಡ್ಸೋ ಬದಲು ಅಥವಾ ಒಂದು ಎರಡು ಬೋರು ಮೂರು ಬೋರು ಹೊಡ್ಸೋ ಬದಲು ಈ ಥರ ಒಂದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿದಲ್ಲಿ ಬಾವಿನೇ ಆಗ್ಬಿಡುತ್ತೆ. ನಿಮಗೆ ಕಲ್ಲುಗಳು ಸಿಗ್ಲಿಲ್ಲಪ್ಪ ಅಂತಂದ್ರೆ ಇನ್ನೂ ಇನ್ನೂ ಕಡಿಮೆ ದುಡ್ಡಲ್ಲೇ ನಿಮಗೆ ಬಾವಿ ಆಗುತ್ತೆ. ನಿಮಗೆ ಬಾವಿ ತೆಗ್ಸೋ ಶಕ್ತಿ ಇಲ್ಲಪ್ಪ ಅಂತ ಹೇಳಿದ್ರೆ, ಬಾವಿ ತೆಗ್ಸೋ ಶಕ್ತಿ ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮ್ಮ ಬೋರ್ ಪಕ್ಕ ಒಂದು ಕೃಷಿ ಹೊಂಡನಾದ್ರೂ ತೆಗ್ಸ್ಕೊಡ್ರಿ. ಕೃಷಿ ಹೊಂಡ ತೆಗ್ಸ್ಕೊಳ್ಳೋದ್ರಿಂದ ನಿಮ್ಮ ಭೂಮಿಗೆ, ನಿಮ್ಮ ಭೂಮಿ ಒಳಗಡೆ ನೀರಿನ ಅಂತರ್ಜಲ ಮಟ್ಟ ಜಾಸ್ತಿ ಆಗಿ ನಿಮ್ಮ ಬೋರ್ಗೆ ಒಳ್ಳೆಯದು. ಆಮೇಲೆ ತೋಟ ಮಾಡೋರಿಗೆ ಯಾವುದೇ ರಿಸ್ಕ್ ಇರಲ್ಲ. ಹೀಗಾಗಿ ನನಗೆ ಬಾವಿನೇ ಬೆಸ್ಟು ಅಂತ ಅಂತ ಅನಿಸುತ್ತೆ. ಆಮೇಲೆ ಈ ರೀತಿ ಪಕ್ಷಿಗಳ ಗೂಡುಗಳು, ಆಮೇಲೆ ಪಕ್ಷಿ ಸಾಯಂಕಾಲ ಆದರೆ ಇಲ್ಲಿ ಸಿಕ್ಕಾಪಟ್ಟೆ ಪಕ್ಷಿಗಳಿರ್ತವೆ. ಪಕ್ಷಿಗಳು ಇರೋದ್ರಿಂದ ನಮ್ಗೆ ಏನು ಲಾಭ ಅಂದರೆ, ಪಕ್ಷಿಗಳು ಬಾವಿ ಮೇಲೆ ಹಾರಾಡುವಾಗ ಅವು ಪಿಕ್ಕೆ ಹಾಕ್ತಾವಲ್ಲ, ಅಂದರೆ ವೇಸ್ಟ್ ಮಾಡ್ತಾವಲ್ಲ, ಆ ಅವುಗಳ ವೇಸ್ಟಿಂದನೂ ಈ ನೀರು ಗೊಬ್ಬರದ ನೀರಾಗಿ ಕನ್ವರ್ಟ್ ಆಗುತ್ತೆ. ನಾವು ಯಾವ ರೀತಿನ ನಾವು ಜೀವಾಮೃತ ಮಾಡ್ತೀವಲ್ಲ, ಹಸುವಿನ ಸಗಣಿ ತಗೊಂಡು ಅದನ್ನ ನೀರಲ್ಲಿ ಕಲಸ್ಬಿಟ್ಟು ಅದ್ರ ಜೊತೆ ಬೆಲ್ಲ ಅದು ಇದು ಕಲಸ್ಬಿಟ್ಟು ಹಿಟ್ಟು ಎಲ್ಲ ಕಲಸ್ಬಿಟ್ಟು ಜೀವಾಮೃತ ಮಾಡ್ತೀವಲ್ಲ, ಇಲ್ಲಿ ನ್ಯಾಚುರಲ್ ಆಗಿ ಆಗುತ್ತೆ. ಈ ಪಕ್ಷಿಗಳು ಇದರಲ್ಲಿ ಇಲ್ಲಿ ಗೂಡು ಕಟ್ಟಿರೋದ ಕಾರಣದಿಂದ ಇಲ್ಲೇ ಹಾರಾಡುವಾಗ ಅದರ ನೀರೊಳಗಡೆ ಅವುಗಳ ವೇಸ್ಟ್ ಬೀಳೋದ್ರಿಂದ ಆ ನೀರು ಗೊಬ್ಬರ ನೀರಾಗಿ ಕನ್ವರ್ಟ್ ಆಗುತ್ತೆ. ಪ್ಲಸ್ ಆ ಹಿಕ್ಕೆ ಮೀನುಗಳಿಗೆ ಆಹಾರ ಆಗುತ್ತೆ. ಹಾಗಾಗಿ ನೀವು ಮೀನು ಸಾಕೋದಾದ್ರೆ ಮೀನಿಗೆ ಯಾವುದೇ ರೀತಿ ಖರ್ಚಿರಲ್ಲ. ಹೀಗಾಗಿ ನನಗೆ ಬಾವಿನೇ ಬೆಸ್ಟ್ ಅನ್ಸುತ್ತೆ. ಬೋರಿಂದ ಸ್ವಲ್ಪ ರಿಸ್ಕ್ ಜಾಸ್ತಿ. ಆಮೇಲೆ ನೀವು ಬಾವಿಯಲ್ಲಿ ಏನಾದರೂ ತೊಂದರೆಗಳಾದರೆ ಕ್ಲೀನ್ ಮಾಡ್ಕೊಳ್ಳೋಕೆ ಅದು ಇದು ಎಲ್ಲ ಈಸಿ. ಬೋರ್ ಮೋಟ್ರಿಗೆ ಏನಾದರೂ ಆದರೆ ಅದು ರಿಪೇರಿ ಮಾಡಿಕೊಂಡು ನೀರನ್ನ ಸರಿಯಾಗಿ ಕೊಡೋ ಕ್ರಮದಲ್ಲಿ ಬಾವಿನೇ ಈಸಿ. ನನಗೆ ಬೋರು, ನಾನು ಬೋರ್ ವಿರೋಧಿ. ಬೋರ್ ಹಾಕ್ಸೋಕ್ಕೆ ನನಗೆ ಬೇಡ ಅಂತಲೇ ಅನಿಸುತ್ತೆ. ಅಕಸ್ಮಾತಾಗಿ ಆಲ್ರೆಡಿ ಬೋರ್ ಇರೋರು ಏನಪ್ಪ ಮಾಡೋದು ಅಂತಂದರೆ, ಬೆಸ್ಟು ಅಂದರೆ ನಿಮ್ಮ ಬೋರು ಡೌನ್ ಪ್ರದೇಶದಲ್ಲಿದ್ದರೆ ನೀವು ಮಳೆ ನೀರು ಕೊಯ್ಲು ಅಂದರೆ Borewell ರೀಚಾರ್ಜ್ ಮಾಡ್ಕೊಳ್ರಿ. ನಿಮ್ಮ ವಾಟರು ಆ್ಯಸಿಡಿಕ್ ಆಗಿರೋದು ಬೇಸಿಕ್ ಕಂಟೆಂಟಿಗೆ ಟರ್ನ್ ಆಗುತ್ತೆ, ಅಂದರೆ ಡೈಲ್ಯೂಟ್ ಆಗುತ್ತೆ. ಮಳೆ ನೀರು ಸಂಗ್ರಹ ಆಮೇಲೆ ಕುಡಿಯೋಕೆ ಯೋಗ್ಯ ಆಗುತ್ತೆ. ಆದಷ್ಟು ಬೋರ್ ಇರೋರು Borewell ರೀಚಾರ್ಜ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಬರ್ತಾ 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 ಮಳೆ ಹೀಗೆ ಆಗುತ್ತೆ ಹಾಗೆ ಆಗುತ್ತೆ. ಆ ಕಾಲ ಕಾಲಕ್ಕೆ ಮಳೆ ತುಂಬ, ಈ ವರ್ಷ ಯಥೇಚ್ಛವಾಗಿ ಮಳೆ ಆಯಿತು. ಎರಡು ವರ್ಷದ ಹಿಂದೆ ಮಳೆ ತುಂಬ ಕಡಿಮೆ ಆಯಿತು. ಈ ರೀತಿ ಬರೋದ್ರಿಂದ ನೀವು ನೀರನ್ನ ಸಂಗ್ರಹ ಮಾಡಿ ಇಟ್ಕೊಳ್ಳೋದನ್ನೇ ಉತ್ತಮ ಅಂತ ಅನಿಸುತ್ತೆ ನನಗೆ. ನೀರು ಸಂಗ್ರಹ ಮಾಡಿ ಇಟ್ಕೊಳ್ಳೋದೇ ನೀವು ಉತ್ತಮ. ಯಾವುದೇ ಕಾರಣಕ್ಕೂ ಮಳೆ ಮೇಲೆ ಡಿಪೆಂಡ್ ಆಗದೆ ನೀವು ಕೃಷಿ ಮಾಡಬೇಕು ಅಂದರೆ ಬಾವಿ, ಕೃಷಿ ಹೊಂಡ, Borewell ರೀಚಾರ್ಜು ಇವು ಮೂರು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಆಮೇಲೆ ಯಾವುದೇ ರೀತಿ ಗಿಡ ಮರಗಳನ್ನ ಕಳಿ ಕಡಿದು ಹಾಳು ಮಾಡಬೇಡ್ರಿ. ಯಾಕಂದರೆ ಪಕ್ಷಿಗಳಿಗೆ ಪಕ್ಷಿಗಳು ನಮಗೆ ಒಂದು ರೀತಿ ಮಿತ್ರಗಳೇ. ನಮ್ಮ ತೋಟದಲ್ಲಿರೋ ಕೀಟಗಳು ಅವು ಇವು ತಿಂತವೆ. ಎರಡನೇ ವಿಚಾರ ಏನಪ್ಪ ಅಂದರೆ, ಬಾವಿ ಇರೋದ್ರಿಂದ ನಿಮಗೆ ಮಲ್ಟಿಪಲ್ ಯೂಸ್ ಇದೆ. ಕುಡಿಯೋದಕ್ಕಾಗುತ್ತೆ, ನಿಮ್ಮ ಎಂಟರ್ಟೈನ್ಮೆಂಟ್ ಈಜೋದಕ್ಕಾಯ್ತು, ಅದಕ್ಕೆ ಯಾವುದಕ್ಕೆ ಆಗಲಿ ಅವೆಲ್ಲ ಸೆಕೆಂಡರಿ. ನಿಮಗೆ ಮೇನ್ ಕೃಷಿಗೆ ಏನಪ್ಪ ಮೇ ಮೇಜರಾಗಿ ಕೃಷಿಗೆ ಬಾವಿನೇ ಬೆಸ್ಟ್ ಬೆಟ್ರ್ ಅಂತ ನನ್ನ ಒಪಿನಿಯನ್. ಇದರಲ್ಲೂ ಏನಾದರೂ ತಪ್ಪು, ನಾನು ಹೇಳಿರೋ ವಿಚಾರಗಳಲ್ಲಿ ಏನಾದರೂ ತಪ್ಪುಗಳಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ನಾನು ಇನ್ನೂ ನನ್ನ ಕೈಯಿಂದ ಏನಾಗುತ್ತೋ ನನ್ಗೆ ಗೊತ್ತಿರೋ ವಿಚಾರಗಳನ್ನ, ನಾನು ಓದ್ಕೊಂಡಿರೋ ವಿಚಾರಗಳನ್ನ, ನಾನು ತಿಳ್ಕೊಂಡಿರೋ ವಿಚಾರಗಳನ್ನ ನಿಮ್ಗೆ ಹೇಳ್ತೀನಿ. ಇದು ಒಂದರ ಮೇಲೆ ನೀವು ಬೋರ್ ಹಾಕ್ಸ್ಬೇಕು, ಬಾವಿ ಹಾಕ್ಸ್ಬೇಕು ಅನ್ನೋದು ವಿಚಾರನ ಡಿಸೈಡ್ ಮಾಡಬೇಡ್ರಿ. ಇನ್ನೂ ತುಂಬ ಜನರು ನಾನಾ ನಾರಾಯಣ ರೆಡ್ಡಿ ಅಂತವರು, ಆಮೇಲೆ ಅಯ್ಯಪ್ಪ ಮಸಗಿ ಅಂತವರು ನೀರನ್ನ ಹೇಗೆ ಸಂರಕ್ಷಣೆ ಮಾಡ್ಕೋಬೇಕು ಅಂತ ಯೂಟ್ಯೂಬಲ್ಲಿ ತುಂಬ ವಿಡಿಯೋಗಳಿದಾವೆ. ಅವೆಲ್ಲ ನೋಡ್ಬಿಟ್ಟು ಬಾವಿ ಹಾಕ್ಸ್ಕೋಬೇಕು, ಬೋರ್ ಹಾಕ್ಸ್ಕೋಬೇಕು, ಅಥವಾ ಬಾವಿ ಹಾಕ್ಸ್ಕೊಂಡ್ರು ಅಥವಾ ಬಾವಿ ಹಾಕ್ಸ್ಕೊಳಕ್ ಆಗದೆ ಇದ್ರು ಕೃಷಿ ಹೊಂಡನ ಯಾವ ರೀತಿ ಮಾಡ್ಕೋಬೇಕು, ಆ ರೀತಿ ಎಲ್ಲ ತುಂಬ ಇನ್ಫಾರ್ಮೇಶನ್ಗಳು ಸಿಗುತ್ತೆ. ಅದನ್ನ ನೋಡ್ಬಿಟ್ಟು ಡಿಸೈಡ್ ಮಾಡ್ಕೊಳ್ರಿ. Thank you.